ಕಳೆದ 20 ದಿನಗಳಿಂದಲೂ ನೀರು ಪೋಲಾಗುತ್ತಿರುವ ಬಗ್ಗೆ ಗ್ರಾಮಸ್ಥರ ಕಿಡಿನುಡಿ. ತೊರೆಕಾಡಿನಹಳ್ಳಿಯಿಂದ ರಾಮನಗರ ಚನ್ನಪಟ್ಟಣಕ್ಕೆ ಸಮೀಪಿಸಿರುವ ಈ ಒಂದು ಪೈಪ್ಲೈನ್, ನೀರಿನ ಪೈಪ್ಲೈನ್ ಕೋಡಂಬಳ್ಳಿಯ ಕ್ರಾಸ್, ಅಂದರೆ ಕೋಡಂಬಳ್ಳಿಯಿಂದ ಹುಣಸನಹಳ್ಳಿ ತಿರುವಿನಲ್ಲಿ ಕಳೆದ 20 ದಿನಗಳಿಂದಲೂ ನೀರು ಪೋಲಾಗುತ್ತಿರುವ ಬಗ್ಗೆ ಗ್ರಾಮಸ್ಥರು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ ತಿಳಿಸಿದ್ದರೂ ಕೂಡ ಅವರು ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲವೆಂದು ಗ್ರಾಮಸ್ಥರು ಆಕ್ರೋಶಭರಿತವಾಗಿ ಮಾತನಾಡಿದ್ದಾರೆ. ಸುಮಾರು ನೀರು ಪೋಲಾಗುತ್ತಿದ್ದು, ಈ ನೀರು ಹೆಚ್ಚಿನ ರೀತಿಯಲ್ಲಿ ತುಂಬಿಕೊಂಡಲ್ಲಿ ಅಂಗಡಿಗಳಿಗೆ ನುಗ್ಗಿ ತೊಂದರೆಯುಂಟಾಗುತ್ತದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಸರ್, ಇದು ತೊರೆಕಾಡಿನಹಳ್ಳಿಯಿಂದ ಚನ್ನಪಟ್ಟಣ ಮತ್ತು ರಾಮನಗರಕ್ಕೆ ಕುಡಿಯುವ ನೀರು ಸರಬರಾಜಿಗೆ ಈ ನಮ್ಮ ಗ್ರಾಮದಲ್ಲಿ, ಕೋಡಂಬಳ್ಳಿ ಗ್ರಾಮದಲ್ಲಿ ಮಧ್ಯ ರೋಡಲ್ಲಿ ಕಾವೇರಿ ಪೈಪ್ ಹೋಗಿದೆ. ಅದು ಇಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಹತ್ರ ಲೀಕೇಜ್ ಆಗದೆ. ಅದು ಸಣ್ಣದಾಗಿ ಈಗ ಕಾಣ್ತಾ ಇದೆ. ಇದನ್ನು ಕಾವೇರಿ ನಿಗಮದವರು ಕಳೆದ ಒಂದು ವಾರದಿಂದ ಬಂದು ನೋಡ್ಕೊಂಡು ಹೋದ್ರೆ ವಿನ ಅದನ್ನು ಸರಿಪಡಿಸ್ಲಿಲ್ಲ. ಮುಂದೆ ಏನಾರ ಹೆಚ್ಚು ಕಮ್ಮಿ ಆದರೆ ಇದಕ್ಕೆ ಯಾರು ಹೊಣೆಗಾರರು? ಯಾವ್ದಾದ್ರು ಸಾವು ನೋವು ಆಗ್ಬೋದು. ಕಾವೇರಿ ನೀರು ಜಾಸ್ತಿ ಓಪನ್ ಆದರೆ ಅಂಗಡಿಗಳಿಗೆ ನುಗ್ಬೋದು. ಆಗ ಯಾರು ಜವಾಬ್ದಾರ? ಕಾವೇರಿ ನಿಗಮದವರ ಯಾರು ಜವಾಬ್ದಾರ ಆಗ್ತಾರೆ? ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ರೆಡಿ ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ನಳಿಯಿಂದ ಕಾವೇರಿ ನೀರು ಚನ್ನಪಟ್ಟಣ ಮತ್ತು ರಾಮನಗರಕ್ಕೆ ಕುಡಿಯುವ ನೀರು ಪೈಪ್ನ ಅಳವಡಿಸಿದ್ದಾರೆ. ಆ ನೀರು ಅಳವಡಿಸಿದಂಥ ಪೈಪು ಇಲ್ಲಿ ಲೀಕೇಜ್ ಆಗಿ ಅದು ಸುಮಾರು ನೀರು ವೇಸ್ಟ್ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಗ್ರಾಹಕರಿಗೆ ಓಡಾಡೋಕ್ಕೆ ಮತ್ತು ಅನಾನುಕೂಲ ಆಗಿರೋದ್ರಿಂದ, ಈ ಸಣ್ಣದಾಗಿ ಆಗಿದೆ, ಮುಂದೆ ಅದು ತುಂಬ ದೊಡ್ಡದಾಗಿ ಆದರೆ ತುಂಬ ಅನಾನುಕೂಲ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟವರು ಸ್ವಲ್ಪ ಅದನ್ನ ಎಚ್ಚರಿಸ್ಕೊಂಡು ಈಗಲೇ ಸರಿಪಡಿಸಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ ಸರ್.